ಕಿಲೋಮೀಟರ್ ರಸ್ತೆಗೆ CRF ಯೋಜನೆಯಡಿಯಲ್ಲಿ 6 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಭೂಮಿ ಪೂಜೆ ನೆರವೇರಿಸಿದ್ದು ತಮ್ಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಆ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಲೋಕಸಭಾ ಸದಸ್ಯರಾದ ರಮೇಶ್ ಜಿಗಜಿಣಗಿ ಸಾಹೇಬರು ಬಂದಿದ್ರು. ನಾನು ಅವರು ಕೂಡ ಭೂಮಿ ಪೂಜೆ ಮಾಡಿದೆವು. ಅವಾಗ ನನ್ನ ಮುಂದೆ ಏನು ಮಾತಾಡಲಿಲ್ಲ, ಅವ್ರ ಭಾಷಣದಾಗ ನನಗೆ ಹಾಡಿ ಹೊಗಳಿದ್ರು. ಆದ್ರೆ ಅದ ನಂತರ ಏನಾಯ್ತಪ್ಪ ಅಂತಂದ್ರೆ ಅವರು ದೇವರಗಾಂವ್ ಬ್ರಿಡ್ಜ್ ನೋಡಕ್ ಹೋದ್ರು. ದೇವರಗಾಂವ್ ಬ್ರಿಡ್ಜ್ ನೋಡಕ್ ಹೋದಾಗ ಈಗ ನಮ್ಮ ಪಕ್ಷಕ್ಕಾಲಿ, ನಮ್ಮ ಸರ್ಕಾರಕ್ಕಾಲಿ, ನಮ್ಮ ಇಂಡಿ ಶಾಸಕರಿಗಾಲಿ, ನನಗಾಲಿ ಟೀಕೆ ಮಾಡಿದ್ದು ನಾನು ಮಾಧ್ಯಮದಲ್ಲಿ ನೋಡಿದೆ. ಇವತ್ತಿನ ಸಂದರ್ಭದಲ್ಲಿ ಸನ್ಮಾನ್ಯ ಲೋಕಸಭಾ ಸದಸ್ಯರು, ಹಿರಿಯರು, ಅನುಭವಿಸ್ತರು, ಐದಾರು ಸರಿ ಇವತ್ತು MLA ಆದವರು, ಐದಾರು ಸರಿ ಇವತ್ತು ಲೋಕಸಭಾ ಸದಸ್ಯರಾದವರು, ಅವರಿಗೆ ಈ ಒಂದು ಸಭೆ ಮೂಲಕ, ಮಾಧ್ಯಮದ ಮೂಲಕ ಒಂದು ಪ್ರಶ್ನೆ ಕೇಳಕ್ ಬಯಸ್ತಾ ಇದ್ದೀನಿ. ಮೇಲಿಂದ ಮೇಲೆ 1,20,000 ಕೋಟಿ ರೂಪಾಯಿ ನಾ ಬಿಜಾಪುರ ಜಿಲ್ಲೆಗೆ ತಂದಿದ್ದೀನಿ, ಬಿಜಾಪುರ ಜಿಲ್ಲೆಗೆ ತಂದಿದ್ದೀನಿ ಅಂತೇಳಿ ಮೇಲಿಂದ ಮೇಲೆ ಸನ್ಮಾನ್ಯ ಲೋಕಸಭಾ ಸದಸ್ಯರು ಹೇಳ್ತಾರೆ. ನಾವೊಂದು ಬಹಿರಂಗವಾಗಿ ಅವ್ರಿಗೆ ಕೇಳಕ್ ಬಯಸ್ತಾ ಇದ್ದೀನಿ, ಸಿಂದಗಿ ಮತಕ್ಷೇತ್ರಕ್ಕೆ ಈ 1,20,000 ಕೋಟಿಗಳಲ್ಲಿ ಎಷ್ಟು ಬಿಡುಗಡೆ ಮಾಡ್ರಿ ಅನ್ನೋದು ಬಹಿರಂಗ ದಾಖಲೆಗಳ ಮೂಲಕ ಇವತ್ತು ಬಿಡುಗಡೆ ಮಾಡಬೇಕು. ಬರೇ ನಾವು 1,20,000 ಕೋಟಿ ತಂದಿನಿ, 1,20,000 ಕೋಟಿ ಸೊಲಾಪುರದಿಂದ ಬಿಜಾಪುರ ರೋಡ್ ನಾನು ಅದ್ರಾಗೆ ಹಿಡಿದ್ರೆ ಹೇಗೆ ಲೆಕ್ಕ? ಸೊಲಾಪುರದಿಂದ ಬಿಜಾಪುರದ ರೋಡ್ ಆಗ್ಯದ, ಒಂದ್ 500 ಕೋಟಿ ರೂಪಾಯಿ ಖರ್ಚು ಮಾಡ್ಯಾರ ಕೇಂದ್ರ ಸರ್ಕಾರದವರು. ಆ ಲೆಕ್ಕ ನಂದ್ರಾಗೆ ಬರ್ಕೊಂಡ್ರೆ ಅದು ತಪ್ಪಾಗ್ತೈತು. ಅದಕ್ಕೆ ನೀವು ಸಿಂದಗಿ ಮತಕ್ಷೇತ್ರಕ್ಕ ಪ್ರತಿಯೊಂದು ಚುನಾವಣೆಯಲ್ಲಿ 13,000, 15,000, 20,000 ಹೆಚ್ಚಿನ ಮತಗಳು ಬಿಜೆಪಿಗೆ ನಿಮ್ಗೆ ಹಾಕ್ತಾರೆ ಜನ ಇಲ್ಲಿ. ಅದಕ್ಕೆ ನಿಮ್ಮ ಸಿಂದಗಿ ಮತಕ್ಷೇತ್ರಕ್ಕೆ ನಿಮ್ಮ ಕಾಣಿಕೆ ಏನು ಅನ್ನೋದ್ರ ಬಗ್ಗೆ ಬಹಿರಂಗ ಪಡಿಸ್ಬೇಕು. ಇದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನಂತಂದ್ರ, ಇವತ್ತ ದೇವರಗಾಂವ್ ಸೇತುವೆಯಲ್ಲಿ ನಿಂತು ಸನ್ಮಾನ್ಯ ಮಾಜಿ ಶಾಸಕರಾದ ರಮೇಶ್ ಭೂಸನೂರ್ ಅವರು ಮತ್ತು ರಮೇಶ್ ಜಿಗಜಿಣಗಿ ಅವರು ಒಂದು ಹೇಳಿಕೆ ಕೊಟ್ಟಾರ. ನಾನು ರಮೇಶ್ ಜಿಗಜಿಣಗಿ ಅವರು ಕೂಡಿ ದೆಹಲಿಗೆ ಹೋಗಿ ನಿತಿನ್ ಗಡ್ಕರಿ ಅವ್ರ ಬದಕ್ ಹೋಗಿ ರೋಡ್ ಮಂಜೂರು ಮಾಡಿಸ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದು ತಮ್ಮ ಗಮನಕ್ಕೆ ಬಂದಿರ್ಬೋದು. ನಾವೊಂದು ಇಬ್ಬರಿಗೆ ಕೇಳಕ್ ಬಯಸ್ತಾ ಇದೀನಿ. 12 ವರ್ಷ ಜನ ನಿಮ್ಗೆ ಅವಕಾಶ ಕೊಟ್ಟಿದ್ರು. ಬೆಂಗಳೂರು ತಿರುಗಾಡಿದ್ರೆ ಆ ರೋಡ್ ಮುಗಿದು ಹೋಗ್ತಿತ್ತು, ದೆಹಲಿಗೆ ಹೋಗೋ ಪ್ರಶ್ನೆನೇ ಬರ್ತಿದ್ದಿಲ್ಲ. ದೆಹಲಿಗೆ ಹೋಗೋ ಪ್ರಶ್ನೆನೇ ಬರ್ತಿದ್ದಿಲ್ಲ. ಯಾಕಂದ್ರೆ ರೋಡ್ ಇಲ್ಲೇ ಬೆಂಗಳೂರಿನಾಗೆ ಮಂಜೂರು ಆಗ್ತಾವ. ಅವ್ರು ಎದಕ್ ದೆಹಲಿಗೆ ಹೊಂಟಾರ? ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಂಡು ಹಾಳು ಮಾಡ್ಕೊಂಡು ಸಮಯ ಹಾಳು ಮಾಡ್ಕೊಂಡು ದೆಹಲಿಗೆ ಹೋಗೋದು ಬೇಡ, ನೀವು ಹೈರಾಣ ಆಗೋದು ಬೇಡ. ಜನ ನಮ್ಗೆ ಸೇವೆ ಮಾಡೋ ಅವಕಾಶ ಮಾಡಿಕೊಟ್ಟಾರ. ನಾನು ಇವತ್ತ ದೇವಳಗಾಂವ್ ಸೇತುವೆಯನ್ನು ಮಾಡಿಸ್ತೀನಿ, ದೇವಳಗಾಂವದಿಂದ ಆಲ್ಮೇಲ್ ತನಕ ಅತ್ಯಂತ ಗುಣಮಟ್ಟದ ರಸ್ತೆ ಸಹಿತ ನಾನು ಮಾಡಿಸೇ ತೀರ್ತೀನಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಈಗಾಗಲೇ ಚರ್ಚಾದಿಂದ ಗಾಣಗಾಪುರವರೆಗೆ ಕರ್ನಾಟಕ ಸರ್ಕಾರದ ಅನುದಾನದಲ್ಲಿ ಇವತ್ತು 500ರಿಂದ 600 ಕೋಟಿ ರೂಪಾಯಿ ರಸ್ತೆಗೆ ಈಗಾಗಲೇ DPR ಪ್ರಾರಂಭ ಆಗೈತಿ. ಅದಕ್ಕೆ ಆ DPR ನಲ್ಲಿ ಇವತ್ತು ಆಲ್ಮೇಲ್ ಇರ್ಬೋದು, ದೇವಳಗಾಂವ್ ಇರ್ಬೋದು, ಅಫಜಲ್ಪುರ, ಗಾಣಗಾಪುರಕ್ಕೆ ಇವತ್ತು ಅತ್ಯಂತ ರಾಷ್ಟ್ರೀಯ ಹೆದ್ದಾರಿಗೆ ಮೆಚ್ಚುವಂತ ರಸ್ತೆ ನಾವು ನಿರ್ಮಾಣ ಮಾಡಿಕೊಡ್ತೀವಿ. ನೀವು ಸನ್ಮಾನ್ಯ ರಮೇಶ್ ಭೂಸನೂರ್ ಅವರು, ರಮೇಶ್ ಜಿಗಜಿಣಗಿ ಅವರು, ನೀವು ಸುಮ್ಮನೆ ಫ್ಲೈಟಿನ ಟಿಕೆಟ್ ಖರ್ಚು ಮಾಡ್ಕೊಂಡು ದೆಹಲಿಗೆ ಹೋಗ್ಬೇಡ್ರಿ, ನಿಮ್ದೇನು ಕೆಲಸ ಇಲ್ಲ. ಯಾಕಂದ್ರೆ 12 ವರ್ಷ ಜನ ಅಧಿಕಾರ ಕೊಟ್ಟಿದ್ರು, ಬೆಂಗಳೂರಿನಾಗ ತಿರುಗಾಡಿದ್ರ ನಿಮ್ಮೂರದು ದೇವಳಗಾಂವ, ನಿಮ್ಮೂರಿಗೆ ನೀವು ಉತ್ತಮವಾದ ರಸ್ತೆ ಮಾಡ್ಕೊಡಕ್ಕಾಗಿಲ್ಲ.
ಇಡೀ ಮತಕ್ಷೇತ್ರಕ್ಕೆ ಏನ್ ಕೊಡ್ಲಿಕ್ಕೆ ಸಾಧ್ಯ ಐತಿ? ಆಮೇಲೆ ದೇವ್ರಿಗೆ ಹೋಗ್ಬೇಕಾದ್ರೆ ಒಂದ್ ಗಂಟೆ ಬೇಕು, ಒಂದ್ ತಾಸ್ ಬೇಕು. ನಾ MLA ಆಗಿ 2 ವರ್ಷ ಆಯ್ತು. ಈಗ ನಾ 4 ಕಿಲೋಮೀಟರ್ ಮಾಡ್ಸೀನಿ, ಇನ್ನೂ 11 ಕಿಲೋಮೀಟರ್ ಉಳಿತೈತಿ. ಹಂತ ಹಂತವಾಗಿ ಅದನ್ನೂ ಸಹಿತ ನಾ ಮಾಡಿಸ್ತೀನಿ. ಅದ್ರ ಜೊತೆಗೆ ನಿನ್ನೆ ಬಿಜೆಪಿ ಜನ ಆಕ್ರೋಶ ಕಾರ್ಯಕ್ರಮ ಮಾಡ್ಯಾರ. ಜನ ಆಂದೋಲನ, ಜನ ಆಕ್ರೋಶ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಹೇಳ್ಯಾರ, ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಹಿಂದೆ 1983ರಲ್ಲಿ ನಾನು ಮಿನಿಸ್ಟರ್ ಇದ್ದಾಗ ಬಾಟ್ಲಿಂಗ್ ಹಗರಣ ಆಗಿತ್ತು. ನಾನು ರಾಮಕೃಷ್ಣ ಹೆಗಡೆ ಅವರಿಗೆ ರಾಜೀನಾಮೆ ಕೊಡ್ಲಿಕ್ಕೆ ಹೋದೆ, ಬ್ಯಾಡ ಅಂತ ಬೈದ್ರು ಅಂತ ಹೇಳಿದ್ರು. ರಾಮಕೃಷ್ಣ ಹೆಗಡೆ ಅವರು ಸತ್ತು ಸ್ವರ್ಗದಾಗಾರ. ಸನ್ಮಾನ್ಯ ಸಚಿವರು ಲಕ್ಷ್ಮೀ ಸಾಗರ್ ಅವ್ರ ಜೊತೆ ಇದ್ರು ಅಂತ ಹೇಳ್ಯಾರ, ಅವರು ಸತ್ತು ಸ್ವರ್ಗದಾಗಾರ. ಯಾಕಂತಂದ್ರೆ ಖರೆ ಇತ್ತಂದ್ರೆ ಅವ್ರ ಇಬ್ರಿಗೆ ಹೋಗಿ ನಾ ಕೇಳ್ಬಾರ ಮನುಷ್ಯ. ಯಾಕಂದ್ರೆ ಇಬ್ರು ಸತ್ತಾರ ಅವ್ರು. ಇವ್ರು ರಾಜೀನಾಮೆ ಕೊಡ್ಲಿಕ್ಕೆ ಹೋಗಿದ್ದು ಗೊತ್ತಿಲ್ಲ, ಬಿಟ್ಟಿದ್ದು ಗೊತ್ತಿಲ್ಲ, ತರ ತರ ಹರಿದು ಹೋಗಿರ್ತ ರಾಜೀನಾಮೆ ಅಂತ ಹೇಳ್ತಾರ. ಅದಕ್ಕ ದಯವಿಟ್ಟು ಜನರಿಗೆ ತಪ್ಪು ತಿಳುವಳಿಕೆ ಕೊಡಬೇಡ್ರಿ. ಇವತ್ತ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಈ ಸರ್ಕಾರ ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಡೋದ್ರ ಜೊತೆಗೆ ಇವತ್ತ ಪ್ರತಿಯೊಂದು ಮತಕ್ಷೇತ್ರವನ್ನು ಅತ್ಯಂತ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಇವತ್ತು ಅಭಿವೃದ್ಧಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತ ನೀರಾವರಿ ಯೋಜನೆ ಆಗಿರ್ಬೋದು, ವಿದ್ಯುತ್ ಯೋಜನೆ ಆಗಿರ್ಬೋದು, ಕುಡಿ ನೀರಿನ ಯೋಜನೆ ಆಗಿರ್ಬೋದು, ಶಾಲೆ ಕಾಲೇಜುಗಳ ಸುಧಾರಣೆ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲಿ ವಿಶೇಷ ಅನುದಾನವನ್ನು ಪ್ರತಿಯೊಂದು ಮತಕ್ಷೇತ್ರಕ್ಕೆ ಇವತ್ತು ಕೊಡಮಾಡುವ ಮೂಲಕ ಇವತ್ತು ನಮ್ಮ ಸರ್ಕಾರ ಅತ್ಯಂತ ಬದ್ಧತೆಯಿಂದ ಕೆಲಸ ಮಾಡ್ತಾ ಇದೆ. ನಿಜವಾಗ್ಲೂ ಜನಾಕ್ರೋಶ ಕಾರ್ಯಕ್ರಮ ಕಾಂಗ್ರೆಸ್ ಸರ್ಕಾರದ ಮೇಲೆ ಅಲ್ಲ, ಜನಾಕ್ರೋಶ ಕಾರ್ಯಕ್ರಮ ಬಿಜೆಪಿ ನಾಯಕರ ಮೇಲೆ ನಾವು ಮಾಡ್ಬೇಕಾಗಿರೋದು. ಯಾಕಂತಂದ್ರೆ ನೋಡ್ರಿ, ರಮೇಶ್ ಜಿಗಜಿಣಗಿ ಸಾಹೇಬರು ಹಿರಿಯರು, 50 ವರ್ಷಗಳ ಅನುಭವ. ಏಪ್ರಿಲ್ 14ನೇ ತಾರೀಕಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ. ಚರ್ಚಾಡದಿಂದ ಬಂದಾರ, ಚರ್ಚಾಡದಾಗೂ ಒಂದ್ ಹಾರ ಹಾಕಿಲ್ಲ ಅಂಬೇಡ್ಕರ್ ಅವರು, ಇಂಡಿಯಾಗೂ ಒಂದ್ ಹಾರ ಹಾಕಿಲ್ಲ. ಇಂಡಿಯಾದ ಬಂದ್ಮೇಲೆ ಆಮೇಲ್ದಾಗೂ ಒಂದ್ ಮಾಲಾರ್ಪಣೆ ಮಾಡಿಲ್ಲ. ಆಮೇಲ್ದಾಗೂ ನೆನಪಾರಿನತ್ತಂದ್ರೆ ದೇವಣ ಹೋದಾಗ ಮಾಡ್ಬೇಕಾಗಿತ್ತು, ದೇವಣ ಹೋದಾಗೂ ಮಾಡಿಲ್ಲ. ನೀವು ಲೋಕಸಭಾ ಸದಸ್ಯರ, ಒಬ್ಬ ಜನಪ್ರತಿನಿಧಿ, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡುವ ನಿಟ್ಟಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಡುವ ಮೂಲಕ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಈ ದೇಶವನ್ನು ಮುನ್ನಡೆಸುವಂತಹ ಒಬ್ಬ ಮಹಾನ್ ಶಕ್ತಿಯ ಇವತ್ತು ಜಯಂತ್ಯೋತ್ಸವಕ್ಕೆ ತಾವು ಒಂದು ನಮನ ಸಲ್ಲಿಸಿಲ್ಲ. ಇದು ಅತ್ಯಂತ ಖೇದಕರ ಸಂಗತಿ ಅಂತ ಹೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ನೀವು ನಮ್ಮಂತ ಯುವಕರಿಗೆ, ನಮ್ಮಂತ ಯುವ ಶಾಸಕರಿಗೆ ನೀವು ಮಾರ್ಗದರ್ಶನ ನೀಡಬೇಕು, ಸಲಹೆ ಕೊಡಬೇಕು, ಸೂಚನೆ ಕೊಡಬೇಕು. ಮತಕ್ಷೇತ್ರದಲ್ಲಿ ನಾವು ಜನತಾದಳ, ನೀವು ಕಾಂಗ್ರೆಸ್, ನಾವು ಬಿಜೆಪಿ ಅನ್ನುವ ಭೇದ ಭಾವ ಮರೆತು ಸಮಗ್ರವಾದ ಸಿಂದಗಿ ಮತಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಲೋಕಸಭಾ ಸದಸ್ಯರು ನಮ್ಗೆ ಯಾವಾಗಲೂ ನೆರವು ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರದಾಗಿದ್ದಾಗ ನಾವು ಮಾಡುವ ಜನಪರವಾದ ಕೆಲಸಗಳು ಶಾಶ್ವತ. ನಮ್ಮ ಬುದ್ಧು ನಾಯಕ ಕಲ್ತವಲ್ಲ, ಓದವಲ್ಲ, ಬಿಟ್ಟವಲ್ಲ. ಮಾತ್ ಮಾತಿಗೆ ನನ್ನ ಕಡೆ ನೋಡ್ತಾನೆ MC Managuli ಅಂತಾನೆ, ನನ್ನ ಕಡೆ ನೋಡ್ತಾನೆ MC Managuli ಅಂತಾನೆ. Ashok Managuli ಅಲ್ಲಕ್ಕೆ ಬರ್ಲಾಗ್ಯದ ಅವನಿಗೆ. ಯಾಕ MC Managuli MC Managuli ಅಂತ ಬಡಬಡಿಸ್ತಾನೆ ಅಂದ್ರ ನಮ್ಮ ತಂದೆಯವರು ಮಾಡಿದಂತ ಶಾಶ್ವತವಾದ ಕಾರ್ಯಗಳು. ಇವತ್ತು ಬುತ್ತಿ ಬಸವಣ್ಣ ನೀರಾವರಿ ಆಗಿರ್ಬೋದು, ಸಿಂದಗಿ ಕುಡಿ ನೀರಿನ ಯೋಜನೆ ಆಗಿರ್ಬೋದು, ಆಮೇಲೆ ತಾಲೂಕು ಕೇಂದ್ರವನ್ನು ಘೋಷಣೆ ಮಾಡಿದಾಗಿರ್ಬೋದು, ಆಮೇಲೆ ತೋಟಗಾರಿಕೆ ಕಾಲೇಜ್ ಮಂಜೂರು ಮಾಡಿದಾಗಿರ್ಬೋದು, 10 ಹಲವಾರು ಶಾಶ್ವತವಾದ ಯೋಜನೆ ಕೊಟ್ಟಾರ. ಸನ್ಮಾನ್ಯ MB Patil ಮೊನ್ನೆ ಕನ್ಯಾ ಹೇಳಕತ್ತಿ, ಬೊಮ್ಮನಾಳ ಹೇಳಕತ್ತಿದ್ರು, ಒಬ್ಬ ನಿರೂಪಣೆ ಮಾಡೋ ಅಧ್ಯಕ್ಷರಾದ ಸನ್ಮಾನ್ಯ MC Managuli ಅವರ ಅಂದ ನನಗೆ. ಅಶೋಕ್ ಮನಗೂಳಿ ಅವನು ನೆನಪೇ ಆರ್ಯಾರ. MC Managuli ಅವರು ಕೂಡ MB Patil ಮಕ್ಕಳು ಕೂತಿದ್ರು. ಅಶೋಕ, ಇದೊಂದು ಪೀರಿಯಡ್ MC Managuli ಅಂತ ಹೋಗುದು, ನೆಕ್ಸ್ಟ್ ಪೀರಿಯಡ್ ನೀನ್ ಹೆಸರು ಬರ್ತದ ಅಂತ ಹೇಳೋದು. ಯಾಕಂತಂದ್ರ ಜನಮನದಲ್ಲಿ, ಜನರ ಹೃದಯದಲ್ಲಿ ಹೋಗ್ಬೇಕಾಗಿತ್ತಂದ್ರೆ ತಪಸ್ ಮಾಡ್ಬೇಕು. ಬರೇ ನಾವು ಪ್ರಚಾರ ಮಾಡಿದ್ರು ಅದಲ್ಲ, ತಪಸ್ ಮಾಡ್ಬೇಕು. ಚುನಾವಣೆ.